ನಮಸ್ಕಾರ ಮಿತ್ರರೇ, ನಾನಿವತ್ತು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಚಿಕ್ಕಲ್ಕಿ ಅನ್ನುವಂಥ ಗ್ರಾಮಕ್ಕೆ ಬಂದಿದ್ದೇನೆ. ಈ ಚಿಕ್ಕಲ್ಕಿ ಗ್ರಾಮ ವಿಶೇಷತೆ ಏನಪ್ಪ ಅಂತಂದರೆ, ಇಲ್ಲಿ ಒಂದಿಷ್ಟು ಅಂದರೆ ಸಾಕಷ್ಟು ದೇವಾಲಯಗಳಿವೆ. ಅವು ತುಂಬ ಸುಂದರವಾಗಿವೆ. ಅದರಲ್ಲಿ ನಾವೊಂದು ದೇವಸ್ಥಾನವನ್ನು ಇವತ್ತು ನಿಮಗೆ ಈ ಒಂದು ನನ್ನ ಮೊದಲನೇ Vlog ಮುಖಾಂತರ ತೋರಿಸ್ತಾ ಇದ್ದೇನೆ. ಈ ದೇವಸ್ಥಾನ ಮತ್ತು ದೇವಸ್ಥಾನದ ವಿಶೇಷತೆಯನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೇನೆ. ಖಂಡಿತ ನೀವು ಕೂಡ ಈ ಗ್ರಾಮಕ್ಕೆ ಬಂದರೆ ಈ ದೇವಾಲಯವನ್ನು ವಿಸಿಟ್ ಮಾಡ್ಬೋದು. ಇವಾಗ ಮೊದಲನೇದಾಗಿ ನಾನು ಹಂತ ಹಂತವಾಗಿ ದೇವಸ್ಥಾನದ ವಿವಿಧ ಭಾಗಗಳನ್ನ ತೋರಿಸ್ತಾ ಹೋಗ್ತೇನೆ, ವೀಕ್ಷಿಸಿ. ಮೊದಲಿಗೆ ಈ ದೇವಸ್ಥಾನದ ಪ್ರವೇಶ ದ್ವಾರವನ್ನು ನೋಡಿ. ಈ ಪ್ರವೇಶ ದ್ವಾರ ತುಂಬ ಚೆನ್ನಾಗಿದೆ. ಇಲ್ಲಿ ಕಮಾನುಗಳು, 3 ಕಮಾನುಗಳಿವೆ. ಈ ಕಮಾನುಗಳ ಮೇಲೆ ಸುಂದರವಾದ ವರ್ಣ ವಿನ್ಯಾಸವನ್ನು ಮಾಡಿದ್ದಾರೆ. ಹಾಗೆ ಮೇಲ್ಗಡೆ ಸುಂದರವಾದ ಮೂರ್ತಿಗಳು ಕೂಡ ಇವೆ, ಇವುಗಳನ್ನ ನೋಡಬಹುದು. ಹಾಗೆ ಈಗ ನಾವು ದೇವಸ್ಥಾನದ ಒಳಗಡೆ ಹೋಗೋಣ. ಈ ದೇವಸ್ಥಾನದಲ್ಲಿ ಹೊರಗಡೆ ಸಿಕ್ಕಾಪಟ್ಟೆ ಬಿಸಿಲಿದ್ರೂ ಕೂಡ ಇಲ್ಲಿ ಒಳಗಡೆ ತುಂಬ ತಂಪಿದೆ. ಹಾಗೆ ಪ್ರಶಾಂತವಾದ ವಾತಾವರಣ ಕೂಡ ಇದೆ. ಇದೀಗ ನೀವು ದೇವಸ್ಥಾನದ ಮುಖ್ಯ ಭಾಗವನ್ನು ನೋಡ್ತಾ ಇದ್ದೀರಿ. ಮೇಲ್ಗಡೆ ವಿಶಾಲವಾದಂಥ ಗಂಟೆಗಳನ್ನು ನೋಡ್ತಾ ಇದ್ದೀರಿ. ಇದು ದೇವಸ್ಥಾನದಲ್ಲಿರ್ತಕ್ಕಂಥ ಪಲ್ಲಕ್ಕಿ. ಇಲ್ಲಿ ನಡೀತಕ್ಕಂಥ ಜಾತ್ರಾ ಮಹೋತ್ಸವಗಳಲ್ಲಿ ಈ ಪಲ್ಲಕ್ಕಿಯ ಮೇಲೆ ಒಂದು ಇಲ್ಲಿ ಇರುವಂತಹ ದೇವರ ಮೂರ್ತಿಯನ್ನು ಒಯ್ತಾರೆ ಹೊರಗಡೆ. ಒಯ್ದು ಜಾತ್ರೆಯನ್ನು ತುಂಬ ವಿಜೃಂಭಣೆಯಿಂದ ಮಾಡ್ತಾರೆ. ಈ ದೇವಸ್ಥಾನದ ಹೆಸರು ಅಮೋಘ ಸಿದ್ಧನ ದೇವಸ್ಥಾನ ಅಂತ. ಇಲ್ಲಿ ಇದು ನೀವು ನೋಡ್ತಾ ಇದ್ದೀರಿ ಗರ್ಭಗುಡಿಯನ್ನು. ಗರ್ಭಗುಡಿಯಲ್ಲಿ ತುಂಬ ಸುಂದರವಾದ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗೆ ನಾವು ದೇವಸ್ಥಾನದ ಗೋಪುರವನ್ನು ನೋಡಬೇಕಂತಂದರೆ ಈ ಒಂದು ಮಾರ್ಗದ ಮೂಲಕ ಇಲ್ಲಿ ಮೇಲೆ ಏರಲಿಕ್ಕೆ ಮೆಟ್ಟಿಲುಗಳ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಮೇಲೆ ಹೋದರೆ ನಾವು ಈ ಗ್ರಾಮದ ಒಂದು ಸಮಗ್ರ ಚಿತ್ರಣವನ್ನು ಕೂಡ ನೋಡ್ಬೋದು. ಹಾಗೆ ಈ ದೇವಸ್ಥಾನದ ಗೋಪುರದ ದೃಶ್ಯವನ್ನು ಕೂಡ ನೋಡ್ಬೋದು.
ನೋಡಿ ಸ್ನೇಹಿತರೆ, ಈ ದೇವಸ್ಥಾನದ ಗೋಪುರ ಎತ್ತರವಾಗಿದ್ದು ಬಹಳ ಸುಂದರವಾಗಿದೆ. ಇಲ್ಲಿ ವಿನ್ಯಾಸವನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದನ್ನು ಮೇಲೆ ಇರತಕ್ಕಂಥ ಬಾವುಟ ಗಾಳಿಗೆ ಬಹಳ ಸ್ವತಂತ್ರವಾಗಿ ಸುಂದರವಾಗಿ ಹಾರಾಡ್ತಾ ಇದೆ. ಹಾಗೆಯೇ ಇಲ್ಲಿ ಕೂಡ ಮೇಲ್ಗಡೆ ಏರಿದರೆ ನಮಗೆ ಗ್ರಾಮದ ಸಂಪೂರ್ಣ ಸಮಗ್ರ ದೃಶ್ಯ ಕಾಣಿಸುತ್ತೆ. ನೋಡಿ, ಈ ಊರಿನಲ್ಲಿ ಸುಂದರವಾದ ದೇವಾಲಯಗಳಿವೆ. ಚಿಕ್ಕ ಗ್ರಾಮ ಆಗಿದ್ದರೂ ಕೂಡ ಅಲ್ಲಿ ಕಾಣಿಸ್ತಾ ಇದೆ ವಿಠ್ಠಲ ಮಂದಿರ, ಅಲ್ಲಿ ಕಾಣಿಸ್ತಾ ಇದೆ. ಆ ದೇವಸ್ಥಾನ ಹೆಸರೇನು?
ಇದು ಮಾಳಿಂಗರಾಯ.
ಮಾಳಿಂಗರಾಯನ. ಹಾಂ, ಆ ದೇವಸ್ಥಾನದ ಹೆಸರು ಮಾಳಿಂಗರಾಯನ ದೇವಸ್ಥಾನ. ಆ ದೇವಸ್ಥಾನದ ಗೋಪುರ ಕೂಡ ತುಂಬ ಚೆನ್ನಾಗಿದೆ. ಎಷ್ಟು ಡಿಸೈನ್ ಡಿಸೈನ್ ಆಗಿ ಅದನ್ನು ಮಾಡ್ಯಾರ ನೋಡ್ಬೋದು. ಹಾಗೆ ಇಲ್ಲಿ ಸಿದ್ಧರ ಮೂರ್ತಿಗಳು ಕೂಡ ಇವೆ ಈ ದೇವಸ್ಥಾನದ ಮೇಲ್ಗಡೆ. ಇಲ್ಲಿಂದ ನೋಡಿದ್ರೆ ಗೋಪುರದ ಸಮಗ್ರ ದೃಶ್ಯ ಕಾಣಿಸುತ್ತೆ. ಗೋಪುರ ತುಂಬ ಚೆನ್ನಾಗಿದೆ. ಇದು ನನಗೆ ತುಂಬ ಇಷ್ಟ ಆಯಿತು ಗೋಪುರ. ಹಾಗೆ ಅಲ್ಲಿ ಮಾಳಿಂಗರಾಯನ ದೇವಸ್ಥಾನದ ಗೋಪುರ ಕೂಡ ತುಂಬ ಚೆನ್ನಾಗಿದೆ. ಇಲ್ಲಿಂದ ನೀವು ಸಮಗ್ರ ಈ ಗ್ರಾಮದ ದೃಶ್ಯ, ಗ್ರಾಮದ ಒಂದು ನೋಟವನ್ನು ನೋಡಬಹುದು. ತಮಗೆಲ್ಲ ಗೊತ್ತಿರೋ ಹಾಗೆ ಭಾರತ ದೇಶದಲ್ಲಿ ಸಾಧು ಸಂತರು, ಸಿದ್ಧರು, ಶರಣರು, ಋಷಿಮುನಿಗಳು ಇಲ್ಲಿ ತಪಶ್ಚರ್ಯಗೈದಿರ್ತಕ್ಕಂಥ ಪುಣ್ಯಭೂಮಿಯಾಗಿದೆ. ಅದೇ ರೀತಿ ಹಾಗಾಗಿಯೇ ಇಲ್ಲಿ ಪ್ರತಿಯೊಂದು ಗ್ರಾಮಗಳಲ್ಲಿ, ಪ್ರತಿಯೊಂದು ಭಾಗಗಳಲ್ಲಿ, ಪ್ರದೇಶಗಳಲ್ಲಿ ಅಲ್ಲಲ್ಲಿ ತಪಶ್ಚರ್ಯವನ್ನು ಮಾಡಿರ್ತಕ್ಕಂಥ ಸಾಧು ಸಂತರು, ಸಿದ್ಧ ಶರಣರು ನಮಗೆ ಕಾಣಸಿಗ್ತಾರೆ. ಹಾಗಾಗಿ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಒಂದಿಷ್ಟು ಸಿದ್ಧರ ಚಿತ್ರಗಳನ್ನು, ಅವರ ಸಿದ್ಧರ ಜೀವನದ ಘಟನಾವಳಿಗಳ ದೃಶ್ಯಗಳನ್ನು ವರ್ಣಚಿತ್ರದ ಮುಖಾಂತರ ಈ ದೇವಸ್ಥಾನದ ಪ್ರಾಂಗಣದಲ್ಲಿ 4 ಗೋಡೆಗಳ ಮೇಲೆ ಚಿತ್ರಿಸಿದ್ದಾರೆ. ಅವು ಬಹಳ ಚೆನ್ನಾಗಿವೆ. ಆ ಚಿತ್ರಗಳನ್ನ ನೀವೆಲ್ಲರೂ ನೋಡಿದರೆ ಏನು ಅನಿಸುತ್ತಪ್ಪ ಅಂತಂದರೆ, ಪ್ರತಿಯೊಂದು ಚಿತ್ರದ ಹಿಂದೆನೂ ಕೂಡ ಒಂದೊಂದು ಘಟನೆಗಳು, ಒಂದೊಂದು ಅವರ ಜೀವನ ಶೈಲಿ, ಅವರ ಒಂದು ಧ್ಯೇಯ ಕಾರ್ಯ ಎಲ್ಲವೂ ಕೂಡ ನಮ್ಮ ಮುಂದೆ ಕಣ್ಮುಂದೆ ಬರುತ್ತೆ. ಈ ದೃಶ್ಯಗಳನ್ನ ನೋಡ್ತಾ ಹೋದರೆ ನಮಗೆ ನಮ್ಮ ದೇಶದಲ್ಲಿರ್ತಕ್ಕಂತಹ ಮಹಾಪುರುಷರು, ಸಿದ್ಧರು ಯಾವ ರೀತಿಯಾಗಿ ತಮ್ಮ ಜೀವನದ ಅತ್ಯುನ್ನತ ಸ್ಥಿತಿಯನ್ನು ತಲುಪಿದ್ರು ಅನ್ನೋದು ಕೂಡ ನಿಮಗೆ ಅರ್ಥ ಆಗುತ್ತೆ. ಹಾಗಾಗಿ ಇಲ್ಲಿ ನಾವು ನಿಮಗೆ ಈ ಗೋಡೆಗಳ ಮೇಲೆ ಇರ್ತಕ್ಕಂಥ ವರ್ಣಚಿತ್ರಗಳನ್ನ ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ. ನೀವೆಲ್ಲ ಇದನ್ನು ನೋಡಬಹುದು. ಈ ವಿಡಿಯೋ ಮುಗಿಯೋವರೆಗೂ, ಕೊನೆಯವರೆಗೂ ನೀವು ಈ ದೃಶ್ಯಗಳನ್ನು ನೋಡ್ತಾ ಹೋಗಿ. ಈ ದೇವಸ್ಥಾನದ ಕುರಿತಾಗಿ ನಿಮಗೂ ಕೂಡ ಒಂದು ಆಸಕ್ತಿ ಮೂಡುತ್ತೆ. ಈ ದೇವಸ್ಥಾನವನ್ನು ಬಂದು ನೋಡಬೇಕು ಅಂತ ಅನಿಸುತ್ತೆ ನಿಮಗೆ. ಈ ಚಿತ್ರಗಳನ್ನ ನೀವು ಕೂಡ ಒಂದು ಸಾರಿ ಫ್ರೀ ಇದ್ದರೆ ಖಂಡಿತ ಬಂದು ಭೇಟಿ ಕೊಟ್ಟು ಹೋಗಿ. ಇಲ್ಲಿ ಮೊದಲನೇ ಚಿತ್ರದಲ್ಲಿ ಸಿದ್ದಪ್ಪ ಮಹಾರಾಜರ ಒಂದು ಚಿತ್ರವನ್ನು ತೋರಿಸ್ತಾ ಇದ್ದೇನೆ. ಆನಂತರ ಇಲ್ಲಿ ಒಬ್ಬ ಋಷಿಯ ಚಿತ್ರ ಇದೆ. ತಪಶ್ಚರ್ಯಕ್ಕೆ ಕುಳಿತ ಅಂಬ ಋಷಿಯ ಚಿತ್ರ. ಅಂಬ ಅಂತಕ್ಕಂಥ ಋಷಿ ತಪಸ್ಸಿಗೆ ಕುಳಿತು ಕುಳಿತಕ್ಕಂಥ ದೃಶ್ಯವನ್ನು ಈ ಚಿತ್ರದಲ್ಲಿ ನಿಮಗೆ ತೋರಿಸಿದ್ದಾರೆ. ಹಾಗೆ ಇಲ್ಲಿ ಮುಂದಕ್ಕೆ ಬಂದರೆ ಗಣ ಅಂತಕ್ಕಂಥ ಋಷಿಯ ತಪಶ್ಚರ್ಯವನ್ನು ಕೆಡಿಸ್ಬೇಕಂತ ಹೇಳಿ ನಂದಿ ಬಂದಿರ್ತಾನೆ. ಆ ನಂದಿ ಎಷ್ಟೇ ಪ್ರಯತ್ನ ಮಾಡಿದರೂ ಕೂಡ ಗಣ ಋಷಿಯ ತಪಶ್ಚರ್ಯ ಕೆಡೋದಿಲ್ಲ. ಆ ಋಷಿಯ ಛಲಭರಿತವಾದಂತಹ ತಪಸ್ಸು ಹಾಗೆ ಮುಂದುವರಿತಾನೆ ಇರುತ್ತೆ. ನಂದಿ ಕೊನೆಗೆ ಸೋತು ಶರಣಾಗತವಾಗಿ ಮತ್ತೆ ವಾಪಸ್ ಮರಳುತ್ತಾನೆ. ನೋಡ್ರಿ, ಈ ಚಿತ್ರದೊಳಗೆ ಏನೈತಪ್ಪ ಅಂತಂದ್ರೆ ಅಡಿಕೇಶ್ವರ ಅಂತಕ್ಕಂಥ ಋಷಿ. ಆ ಋಷಿ ಏನು ಮಾಡಿದಾನಂತಂದ್ರೆ ಶಿವನಿಗೆ ಹೂವಿನ ಬದಲು ರುಂಡವನ್ನು ಕತ್ತರಿಸಿ ಕೊಟ್ಟಿದ್ದಾನೆ. ಆ ರುಂಡ ಅಷ್ಟೇ ಅಲ್ಲದೆ ಅವನ ಪಾದಗಳನ್ನು ಕೂಡ ಆ ಋಷಿಯ ಮುಂದೆ ಅರ್ಪಿಸ್ತಾ ಇದ್ದಾನೆ. ನಾವು ಹಾಡನ್ನು ಕೇಳಿರ್ತೇವೆ, ಅಡಿಕೇಶ್ವರನ ಚಿಕ್ಕನೇಶ್ವರನ ಪಾದಕ್ಕೆ ಮಂಗಳ ಅಂತೇಳಿ. ಮಲ್ಲೈಗೆ ಮಾಡಿದಾಗ ನಮ್ಮ ಉತ್ತರ ಕರ್ನಾಟಕದ ಊರುಗಳಲ್ಲಿ ನಾವು ಮಾಡ್ತೇವೆ, ಮಲ್ಲೈಗೆ ಮತ್ತು ಬೋರಮ್ಮ ಅಂತ ಮಾಡ್ತಾರೆ. ಅಲ್ಲಿ ಈ ಹಾಡಿನೊಳಗೆ ಅಡಕೇಶ್ವರ ಮತ್ತು ಚಿಕ್ಕನೇಶ್ವರ ಅಂತಕ್ಕಂಥ ಋಷಿಗಳನ್ನು ನೆನೆಸ್ತೇವೆ. ಈ ಋಷಿ ಹೆಸರು ಅಡಕೇಶ್ವರ. ಹಾಗೆ ಮುಂದೆ ಬರ್ತಾ ಹೋದರೆ ದೇವೇಂದ್ರ ಮತ್ತು ಶಿವನ ಭಕ್ತಿ ಪರೀಕ್ಷೆಯಲ್ಲಿ ಯಶಸ್ವಿಯಾದ ಓಂ ಋಷಿಯ ಚಿತ್ರ ಇದೆ. ಇಲ್ಲಿ ದೇವೇಂದ್ರನ ಭಕ್ತಿ ಮತ್ತು ಶಿವನ ಭಕ್ತಿಯೊಳಗೆ ಪರೀಕ್ಷೆ ಒಂದು ಸ್ಪರ್ಧೆ ಏರ್ಪಾಟಾದಾಗ ಅಲ್ಲಿ ಓಂ ಋಷಿ ಶಿವನ ಭಕ್ತಿಯಲ್ಲಿ ಯಶಸ್ವಿಯಾದಂತಹ ಒಂದು ಘಟನಾವಳಿಯ ಚಿತ್ರಣ ಈ ಚಿತ್ರದ ಮುಖಾಂತರ ನಾವು ನೋಡಬಹುದು. ಹಾಗೆ ಮುಂದೆ ಬಂದರೆ ಅಮೋಘ ಸಿದ್ಧರಿಗೆ ಹೂವು ಸಿತಾಳ ಮತ್ತು ಹುಳ ಮತ್ತು ಕಪ್ಪೆ ಮುಟ್ಲಾರಂಥ ಒಂದು ಹೂವನ್ನು ತಂದುಕೊಡ್ಬೇಕು ಅಂತ ಕೇಳಿದಾಗ ಆ ಅಮೋಘ ಸಿದ್ಧರು ಆ ದೇವರಿಗೆ ಕಪ್ಪೆ ಮುಟ್ಟಲಾರ ಸಿತಾಳ ಮತ್ತು ಹುಳ ಮುಟ್ಟಲಾರಂಥ ಹೂವನ್ನು ತಂದು ಅರ್ಪಿಸಿರ್ತಕ್ಕಂತಹ ದೃಶ್ಯವನ್ನು ನಾವಿಲ್ಲಿ ನೋಡಬಹುದು.
ಈ ಒಂದು ಚಿತ್ರದೊಳಗೂ ಕೂಡ ತಾವು ಅದನ್ನೇ ನೋಡಬಹುದು. ಹಾಗೆ ಇಲ್ಲೊಂದು ವಿಚಿತ್ರವಾದಂತಹ ಪವಾಡವನ್ನು ಈ ಚಿತ್ರದ ಮುಖಾಂತರ ನಾವು ವೀಕ್ಷಣೆ ಮಾಡ್ಬೋದು. ಏನಪ್ಪ ಅಂತಂದರೆ, ಹಗ್ಗ ಮತ್ತು ಕೋಲುಗಳಿಲ್ಲದೆ ಒಂದು ಡೇರೆಯನ್ನು ಹಾಕಿಕೊಂಡು ಅದರ ಕೆಳಗಡೆ ತಪಸ್ಸನ್ನು ಮಾಡ್ತಿರ್ತಕ್ಕಂಥ ಅಮೋಘ ಸಿದ್ಧನ ಚಿತ್ರವನ್ನು ನೋಡ್ಬೋದು. ಇದು ಮುಮ್ಮಟಗಿರಿ ಅಂತಕ್ಕಂಥ ಒಂದು ಪ್ರದೇಶ ಬರುತ್ತೆ. ಆ ಗುಡ್ಡದ ಮೇಲೆ ಕುಳಿತು ತಪಸ್ಸನ್ನು ಮಾಡ್ತಾ ಇರ್ತಕ್ಕಂಥ ಅಮೋಘ ಸಿದ್ಧನ ಚಿತ್ರ ಇದು. ಹಾಗೆ ಇಲ್ಲಿ ಶಿವಂಪುರ ಹಟ್ಟಿ ಆ ಪ್ರದೇಶದಲ್ಲಿ ಶ್ರೀ ಗುರು ಸೋಮಲಿಂಗನ ಸೇವೆ ಮಾಡ್ತಿರ್ತಕ್ಕಂಥ ಅಮೋಘ ಸಿದ್ಧನ ಚಿತ್ರ ಹಾಗೂ ಇದನ್ನು ನೋಡುತ್ತಿರುವಂತಹ ಪದ್ಮಾವತಿಯ ಚಿತ್ರ ಈ ವರ್ಣಚಿತ್ರದಲ್ಲಿ ನೀವು ವೀಕ್ಷಿಸಬಹುದು. ಇಲ್ಲಿ ಔದು ಸಿದ್ಧ ಅಂತಕ್ಕಂಥ ಒಬ್ಬ ಸಿದ್ಧರು ಉಕ್ಕಿನ ಬಲೆಯಲ್ಲಿ ಸಿಕ್ಕಿಬಿದ್ದಿರ್ತಾರೆ ಒಂದು ಸಾರಿ. ಆ ಸಂದರ್ಭದಲ್ಲಿ ಬಿಳಿ ಮಾಣಿ ಸಿದ್ಧ ಅಂತಕ್ಕಂಥ ಸಿದ್ಧರು ಭಂಡಾರದ ಮೂಲಕ ಆ ಸರಪಳಿಯನ್ನು ಕತ್ತರಿಸಿ ಒಂದು ಪವಾಡವನ್ನು ಮಾಡಿ ಆ ಸಿದ್ಧರನ್ನು ಬಿಡುಗಡೆ ಮಾಡಿರ್ತಕ್ಕಂತಹ ಒಂದು ದೃಶ್ಯ ಈ ಚಿತ್ರದಲ್ಲಿದೆ. ಇಲ್ಲಿ ಚಳೆ ಅಂಬೆಯ ಭೀಮಾ ನದಿಯಲ್ಲಿ ಹೋಮದ ಕಂಬಳಿ ಮತ್ತು ಪ್ರಸಾದದ ಗಂಟು ಮಹಾಸಿದ್ಧನ ಕೈವಶವಾಯಿತು ಅಂತೆ. ಅಂದರೆ ಕಂಬಳಿ ಒಳಗಡೆನೆ ಒಂದು ಭೀಮಾ ನದಿಯಲ್ಲಿ ಹೋಮದ ಕಂಬಳಿ ಮತ್ತು ಪ್ರಸಾದದ ಗಂಟು ಸಿಕ್ಕಿರ್ತಕ್ಕಂಥ ಒಂದು ಘಟನೆ ಇದು. ಈ ಘಟನೆಯಲ್ಲಿ ನಾವು ಚಳೆ ಅಂಬೆಯ ಮಹಾಸಿದ್ಧರ ಚಿತ್ರವನ್ನು ನೋಡಬಹುದು. ಇಲ್ಲಿ ಕೂಡ ಒಂದು ಘಟನೆ ಇದೆ. ನಾಲ್ವರು ಧರ್ಮರು ಧರ್ಮಗಟ್ಟೆಯ ಮೇಲೆ ಇದ್ದಾಗ ಅವರ ಮಡದಿಯರು ಚೋರಿ ಹಳ್ಳದಿಂದ ನೀರು ತರುತ್ತಿರುವಾಗ ಕೊಂತೆವ್ವ ಅಂತಕ್ಕಂಥ ಒಬ್ಬ ಸಾಧ್ವಿ ಮಕ್ಕಳನ್ನ ಬೇಡಿರ್ತಕ್ಕಂಥ ಘಟನೆ ಇಲ್ಲಿದೆ. ಇದನ್ನು ನಾವು ಈ ಸಿದ್ಧರ ಒಂದು ಚರಿತ್ರೆಯನ್ನು ತಿಳಿದುಕೊಳ್ಳುವಾಗ ಈ ಎಲ್ಲ ಘಟನೆಗಳ ಹಿನ್ನೆಲೆ ತಿಳಿಯುತ್ತೆ. ಈ ಘಟನೆಗಳನ್ನು ಸವಿವರವಾಗಿ ತಿಳಿಬೇಕಂತಂದರೆ ಈ ಸಿದ್ಧರ ಪುರಾಣಗಳನ್ನು ನಾವು ಕೇಳ್ಕೋಬೇಕು. ಕೇಳಿದಾಗ ಈ ಘಟನೆಗಳ, ಈ ಚಿತ್ರಗಳ ಹಿನ್ನೆಲೆ ನಮಗೆ ಅರ್ಥ ಆಗುತ್ತೆ. ನಾನು ಸಂಕ್ಷಿಪ್ತವಾಗಿ ಈ ಚಿತ್ರದ ಕುರಿತಾಗಿರ್ತಕ್ಕಂಥದ್ದನ್ನು ಜಸ್ಟ್ ನಿಮಗೆ ತೋರಿಸಿ ಬಿಡ್ತೇನೆ ಅಷ್ಟೇ. ಇಲ್ಲಿ ಔದು ಸಿದ್ಧನಿಗೆ ವಿಷದ ವೇದನೆಯಾದಾಗ ಕೊಂತೆವಳು ತನ್ನ ಮಗನಾದ ಶಿಲಿಸಿದ್ಧನನ್ನು ಆಕಾಶಕ್ಕೆ ಹಾರಿಸಿರ್ತಕ್ಕಂಥ ಚಿತ್ರ ಇದೆ. ತನ್ನ ಕಂದನನ್ನು ಆಕಾಶಕ್ಕೆ ಹಾರಿಸ್ತಾಳೆ. ಯಾವಾಗ ಅಂತಂದರೆ ಶಿಲಿಸಿದ್ಧನನ್ನು ಆಕಾಶಕ್ಕೆ ಯಾವಾಗ ಹಾರಿಸ್ತಾಳೆ ಅಂತಂದರೆ ಔದು ಸಿದ್ಧನಿಗೆ ವಿಷದ ವೇದನೆ ಆದಾಗ. ಇಲ್ಲೊಂದು ದೃಶ್ಯ ಇದೆ. ಈ ಕೊಂತೆವಳ ಎದೆ ಹಾಲು ಮಲಕಾರ ಸಿದ್ಧನ ಬಾಯಲ್ಲಿ ಬೀಳುತ್ತಿರ್ತಕ್ಕಂಥ ದೃಶ್ಯ ಇದೆ. ಇಲ್ಲಿ ಒಂದು ಬಂಜೆ ಆಕಳಿರುತ್ತೆ. ಬಂಜೆ ಆಕಳನ್ನ ಹಾಲನ್ನು ಉಂಡಿದ್ದೇನೆ ಅಂಥೇಳಿ ಕಿಳೆಗಾಯಿ ಬಸವಣ್ಣ ಅಲ್ಲಿ ಹೇಳಿ ಅಲ್ಲಿ ಕಿಳೆಗಾಯಿ ಬಸವಣ್ಣನ ಉದಯ ಆಗತ್ತೆ. ಆ ಚಿತ್ರ ಕೂಡ ಇಲ್ಲಿ ನೀವು ನೋಡ್ಬೋದು.
ಇಲ್ಲೊಂದು ವಿಚಿತ್ರವಾದ ಸನ್ನಿವೇಶ ಇದೆ ನೋಡಿ. ಅದೇ ದಿನ ಹುಟ್ಟಿರ್ತಕ್ಕಂಥ 7 ಹೋರಿಗಳನ್ನು ಮತ್ತು ಬೆಂಡಿನಿಂದ ಮಾಡಿರ್ತಕ್ಕಂಥ ಬಂಡಿಗೆ ಆ ಹೋರಿಗಳನ್ನು ಕಟ್ಟಿ ಆ ಎತ್ತಿನ ಗಾಡಿಯ ಮೇಲೆ, ಆ ಬಂಡಿಯ ಮೇಲೆ ಸವಾರಿ ಮಾಡಿರ್ತಕ್ಕಂಥ ಓಗೆನ ಮುತ್ಯಾನ ಮತ್ತು ಜನಸಿದ್ಧನಿಗೆ ಈ ಬಂಡಿಯನ್ನು ರಚನೆ ಮಾಡಿರ್ತಕ್ಕಂಥ ದೃಶ್ಯವನ್ನು ಅವರು ಆ ಬಂಡಿ ಮುಖಾಂತರ ಹೊರಟಿರ್ತಕ್ಕಂಥ ಒಂದು ದೃಶ್ಯವನ್ನು ಈ ಚಿತ್ರದಲ್ಲಿ ನೀವು ನೋಡ್ತಾ ಇದ್ದೀರಿ. ಇಲ್ಲಿ ಚಂದ್ರಾಳ ಅಂತಕ್ಕಂಥ ಪ್ರದೇಶದಲ್ಲಿ ಜನರಿಗೆ ಒಂದು ಹಾವು ಮತ್ತು ಚೇಳುಗಳು ಸಿಕ್ಕಾಪಟ್ಟೆ ತೊಂದರೆಯನ್ನು ಕೊಡ್ತಾ ಇರ್ತವೆ. ಅವುಗಳನ್ನ ನಾಶ ಮಾಡಿರ್ತಕ್ಕಂಥ ದೃಶ್ಯವನ್ನು, ಅವುಗಳನ್ನ ಸಂಹಾರ ಮಾಡಿರ್ತಕ್ಕಂಥ ದೃಶ್ಯವನ್ನು ಯಾರು ಸಂಹಾರ ಮಾಡ್ತಾರೆ ಅಂತಂದರೆ ಶಾವರ ಸಿದ್ಧ ಅಂತಕ್ಕಂಥ ಸಿದ್ಧರು ಸಂಹಾರ ಮಾಡ್ತಾರೆ. ಅವುಗಳನ್ನ ಅಲ್ಲಿಂದ ಆ ಜನರಿಗೆ ರಕ್ಷಣೆಯನ್ನು ಕೊಟ್ಟಿರ್ತಕ್ಕಂಥ ದೃಶ್ಯವನ್ನು ಈ ಚಿತ್ರದಲ್ಲಿ ನೋಡ್ತಾ ಇದ್ದೀರಿ. ಇಲ್ಲೊಂದು ಚಿತ್ರ ಇದೆ ನೋಡಿ. ನನಗೂ ಸವಿವರವಾದಂತಹ ಚಿತ್ರದ ಹಿನ್ನೆಲೆ ಗೊತ್ತಿಲ್ಲ, ಆದರೆ ಈ ಚಿತ್ರಗಳು ಬಹಳ ಆಕರ್ಷಕವಾಗಿವೆ ಹಾಗೂ ಈ ಹಿನ್ನೆಲೆಯನ್ನು ತಿಳಿದುಕೊಳ್ಳೋದಕ್ಕೋಸ್ಕರ ಸ್ಫೂರ್ತಿಯನ್ನು ನೀಡುತ್ತವೆ. ಅದಕ್ಕೋಸ್ಕರ ಈ ಚಿತ್ರಗಳು ಬಹಳ ಗಮನವನ್ನು ಸೆಳೀತಾವಂತ ಈ ವಿಡಿಯೋವನ್ನು ಮಾಡಿದ್ದು. ಈ ಚಿತ್ರದ ಕೆಳಗಡೆ ಇರತಕ್ಕಂಥ ಒಂದು ಆ ಚಿತ್ರದ ಒಂದು ಸಾರಾಂಶದ ಹೇಳಿಕೆಯನ್ನು ನಾನು ನಿಮ್ಮ ಮುಂದೆ ಓದ್ಬಿಡ್ತೀನಿ ಅಷ್ಟೇ. ರಥವನ್ನು ಹೂಡಿಕೊಂಡು ಶಾವರ ಸಿದ್ಧನನ್ನು ಕೂಡಿಸಿಕೊಂಡು ಆಚೆಗಾಯಿಗೆ ಶೀಲಿಸಿದ್ದನು ಹೊರಟಿದ್ದಾನೆ, ಭೂತಾಳ ಸಿದ್ಧ ರಥವನ್ನು ಹೊಡೆಯುತ್ತಿದ್ದಾನೆ ಅಂತ ಈ ಚಿತ್ರದ ಕುರಿತಾಗಿ ಬರೆದಿದ್ದಾರೆ. ಇಲ್ಲಿ ನೋಡಿ, ಒಂದು ಬೃಹದಾಕಾರದ ರಾಕ್ಷಸನನ್ನು ಬಣಸಿದ್ಧ ಅಂತಕ್ಕಂಥ ಸಿದ್ಧರು ಸಂಹಾರ ಮಾಡಿರ್ತಕ್ಕಂಥ ಒಂದು ದೃಶ್ಯವನ್ನು ಈ ಚಿತ್ರದಲ್ಲಿ ತಮಗೆ ತೋರಿಸಿದ್ದಾರೆ. ಈ ಮೊಳೆದ ಓಗಸಿದ್ಧನು ಮಕ್ಕಳಿಲ್ಲವೆಂದು ಬಳ್ಳೋಗ ಸಿದ್ಧನ ಕೂಸು ಸಿದ್ದರಾಯನನ್ನು ಒಯ್ಯುತ್ತಿರುವಂಥ ದೃಶ್ಯವನ್ನು ಸುಂದರವಾಗಿ ಈ ಚಿತ್ರದಲ್ಲಿ ತೋರಿಸಿದ್ದಾರೆ. ಕೆಲವೊಂದು ಘಟನೆಗಳು ಬಹಳ ವಿಚಿತ್ರ ಅನ್ನಿಸ್ತಾವು. ಅಂಥ ಘಟನೆಗಳ ಹಿನ್ನೆಲೆಯನ್ನು ನಾವು ಖಂಡಿತ ತಿಳಿದುಕೊಳ್ಳಬೇಕು. ಅಂಥ ಒಂದು ಘಟನೆಗಳಲ್ಲಿ ಇಲ್ಲೊಂದಿದೆ. ಮೊಳೆದ ಓಗಸಿದ್ಧನಿಗೆ ಮಕ್ಕಳಿಲ್ಲವೆಂದು ಬುಳೋಗಸಿದ್ಧನ ಕೂಸು ಸಿದ್ದರಾಯನನ್ನು ಒಯ್ಯುತ್ತಿರುವಂಥ ದೃಶ್ಯವನ್ನು ಈ ಚಿತ್ರದಲ್ಲಿ ನೋಡ್ತಾ ಇದ್ದೀವಿ. ಈ ಚಿತ್ರದಲ್ಲಿ ಮಳೆಗಾಲ ಸಿದ್ಧನ ಚಿತ್ರ ಇದೆ. ಆತ ಏನು ಮಾಡ್ತಾ ಇದ್ದಾನೆ ಅಂತಂದರೆ, ಮಾತೋಳಿ ಗ್ರಾಮದ ಗೌಡತಿಯಿಂದ ಬೆಂಕಿ ಕೆಂಡವನ್ನು ಕೈಯಲ್ಲಿ ತೆಗೆದುಕೊಳ್ತಾ ಇದ್ದಾನೆ. ಕೈಯಲ್ಲಿ ಬೆಂಕಿಯನ್ನು ಹಿಡಿದ್ರೆ ಸಹಜವಾಗಿ ಸುಟ್ಟು ಹೋಗುತ್ತೆ. ಆದರೆ ಸಿದ್ಧರು ಅವರ ತಪಸ್ಸರಿಂದ ಎಂಥ ಶಕ್ತಿಯನ್ನು ಸಾಧಿಸಿದ್ರು ಅಂತಂದರೆ, ಅವ್ರ ಕೈಯಲ್ಲೇ ಆ ಕೆಂಡವನ್ನು ಒಯ್ತಾ ಇದ್ದಾರೆ. ಆ ಚಿತ್ರ ಈ ದೃಶ್ಯದಲ್ಲಿ ನೋಡ್ಬೋದು.
ಮುತ್ತಾಲಿಕರ ಕಡೆಗೆ ಹೋದ ಕಂಬಾರಿಗೇನ ಸಿದ್ಧನ ಚಿತ್ರ. ಈ ಸಿದ್ಧರ ಹಿನ್ನೆಲೆಗಳನ್ನು ತಿಳಿದುಕೊಂಡಾಗ ಈ ಚಿತ್ರದ ಒಂದು ಅರ್ಥ ಕೂಡ ತಿಳಿಯುತ್ತೆ. ಇಲ್ಲೊಂದು ಪವಾಡ ಸದೃಶವಾದಂಥ ವರ್ಣಚಿತ್ರವನ್ನು ನೋಡಬಹುದು. ಸರಕೋಳೂರಿಗೆ ವಿಭೂತಿಯನ್ನು ತೊಟ್ಟಿಲಲ್ಲಿ ಹಾಕುತ್ತಿರುವಾಗ ವಿಭೂತಿಯಿಂದ ಹೊರಬಂದ ವಿಭೂತಿ ಒಡೆಯನ ಚಿತ್ರ. ಅಂದರೆ ನೋಡಿ, ಆ ವಿಭೂತಿ ಒಳಗಡೆಯಿಂದನೇ ಆ ಕೂಸು ಹೊರಗಡೆ ಬರುತ್ತೆ. ಅದೊಂದು ಬಹಳ ಪವಾಡವ ಸಿದ್ಧವಾದಂಥ ಒಂದು ಘಟನೆ ಈ ಚಿತ್ರದಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಆ ಕೂಸಿಗೆ ವಿಭೂತಿ ಒಡೆಯ ಅಂತೇಳಿ ನಾವು ಕರಿತೀವಿ. ಆ ವಿಭೂತಿ ಒಡೆಯನ ಚಿತ್ರ, ಆ ಸಿದ್ಧನ ಹೆಸರನ್ನು ಕೂಡ ತಿಳಿದುಕೊಳ್ಬೋದು. ಆ ಹೆಸರನ್ನು ಇಲ್ಲಿ ಮೆನ್ಷನ್ ಮಾಡಿಲ್ಲ ಅವರು, ಆದರೆ ಇದೊಂದು ಬಹಳ ವಿಚಿತ್ರವಾದ ಘಟನೆ ಕೂಡ ಹೌದು. ಇಲ್ಲಿ ಇನ್ನೊಬ್ಬ ಮಹಾರಾಜರ ಒಂದು ಚಿತ್ರವನ್ನು ತೋರಿಸಿದ್ದಾರೆ. ಮಹಾಪುರುಷರ ಚಿತ್ರ ಯಾರು ಅಂತಂದರೆ ಅವರು ಶ್ರೀ ಬೆಳ್ಳಣ್ಣಪ್ಪ ಮಹಾರಾಜರು. ಬೆಳ್ಳಣ್ಣಪ್ಪ ಮಹಾರಾಜರ ಚಿತ್ರವನ್ನು ಕೂಡ ಇಲ್ಲಿ ತೋರಿಸಿದ್ದಾರೆ. ಹೀಗೆ ಈ ಒಂದು ದೇವಸ್ಥಾನದ ಪ್ರಾಂಗಣದಲ್ಲಿ ನಾನಾ ಥರನಂಥ ತಪಶ್ಚರ್ಯಗೈದಂಥ ಋಷಿಗಳ, ಸಿದ್ಧರ ಚಿತ್ರಗಳನ್ನು ತುಂಬ ಅದ್ಭುತವಾಗಿ ಚಿತ್ರಗಳನ್ನು ಬಿಡಿಸಿದ್ದಾರೆ. ಈ ಚಿತ್ರಗಳನ್ನ ನೋಡ್ತಾ ಹೋದರೆ ನಮಗೊಂದು ಮನುಷ್ಯನ ಧ್ಯೇಯದ ಒಂದು ಅತ್ಯುನ್ನತ ಸ್ಥಿತಿಯ ಒಂದು ಸ್ಫೂರ್ತಿ ನಮಗೆ ಸ್ಫುರಣೆ ಆಗತ್ತೆ. ಈ ದೇವಸ್ಥಾನದ ಛಾವಣಿಯ ಮೇಲೂ ಕೂಡ ತುಂಬ ಚೆನ್ನಾಗಿ ಕಲೆ ವಿನ್ಯಾಸಗಳನ್ನ ರಚಿಸಿದ್ದಾರೆ. ಅವುಗಳನ್ನ ಕೂಡ ನೀವು ನೋಡ್ಬೋದು ಇಲ್ಲಿ. ಈ ಪ್ರಾಂಗಣ ತುಂಬ ವಿಶಾಲವಾಗಿದೆ. ಜಾತ್ರಾ ಮಹೋತ್ಸವಗಳಲ್ಲಿ ಇಲ್ಲಿ ಭಜನೆ ಕಾರ್ಯಕ್ರಮ, ಹಾಗೆ ಧಾರ್ಮಿಕ ಚಟುವಟಿಕೆಗಳು ಹಾಗೂ ವಿವಿಧ ಕಾರ್ಯಕ್ರಮಗಳಿಗೆ ಪ್ರಶಸ್ತವಾದ ಸ್ಥಳವನ್ನು ಈ ದೇವಸ್ಥಾನದ ಪ್ರಾಂಗಣ ಕೂಡ ಒದಗಿಸ್ತಾ ಇದೆ. ಇವಿಷ್ಟು ಸ್ನೇಹಿತರೆ, ನಾನು ಇವತ್ತಿನ ದಿನ ಈ Vlog ಮುಖಾಂತರ ಈ ದೇವಸ್ಥಾನದ ವಿಶೇಷತೆ ಮತ್ತು ದೇವಸ್ಥಾನದ ಒಂದು ರಚನೆಯ ಕುರಿತಾಗಿ ನಿಮಗೆ ಒಂದಿಷ್ಟು ಸಂಕ್ಷಿಪ್ತ ಮಾಹಿತಿಯನ್ನು ನೀಡಿದ್ದೇನೆ. ನೀವು ಖಂಡಿತ ಯಾವಾಗಲಾದರೂ ಈ ಚಿಕ್ಕಲ್ಕಿ ಗ್ರಾಮಕ್ಕೆ ಬಂದರೆ ಈ ದೇವಸ್ಥಾನವನ್ನು ಖಂಡಿತವಾಗಿ ನೋಡಬಹುದು. ಈ ದೇವಸ್ಥಾನದಲ್ಲಿರ್ತಕ್ಕಂಥ ವರ್ಣಚಿತ್ರಗಳ ಹಿನ್ನೆಲೆಯನ್ನು ಕೂಡ ನೀವು ಸಮಯ ಯಾವಾಗಾದರೂ ಸಿಕ್ತು ಅಂತಂದರೆ ಈ ಘಟನಾವಳಿಗಳನ್ನ ತಿಳಿದುಕೋಬಹುದು. ಹೇಗೆ ನಮ್ಮ ದೇಶದಲ್ಲಿ ಹಲವಾರು ಸಿದ್ಧರು, ಸಂತರು, ತಪಸ್ವಿಗಳು, ಋಷಿಗಳು ಹೇಗೆ ಸಾಧನೆಗಳನ್ನ ಮಾಡಿದ್ರು, ಹಾಗೆ ಆ ಸಾಧನೆಗಳ ಮೂಲಕ ಹಲವಾರು ಪವಾಡಗಳನ್ನ ನಿರ್ಮಿಸಿದ್ದಾರೆ. ಪವಾಡಗಳೇ ಅಂತಿಮ ಅಲ್ಲ, ಜ್ಞಾನ ಸರ್ವಶ್ರೇಷ್ಠವಾದದ್ದು. ಪವಾಡಗಳು ಒಂದು ರೀತಿ ಸೈಡ್ ಪ್ರಾಡಕ್ಟ್ ಇದ್ದ ಹಾಗೆ. ಈ ಸೈಡ್ ಪ್ರಾಡಕ್ಟಿಗೆ ನಾವು ಬಂದು ನಿಂತ್ಕೋಬಾರ್ದು. ಈ ಪವಾಡಗಳ ಮೂಲಕ ಸಿದ್ಧರು ನಮ್ಮನ್ನು ಆಕರ್ಷಿಸ್ತಾಯಿದ್ರು. ಆ ಮೂಲಕ ತಮ್ಮ ಜೀವನ ಶೈಲಿ ಮುಖಾಂತರ ನಮಗೆ ಒಂದು ಉತ್ತಮವಾದಂಥ ಜೀವನ ಶೈಲಿಯನ್ನು ತೋರಿಸ್ಕೊಡ್ತಾಯಿದ್ರು.
ಹಾಗೆ ನಾವು ಈ ತಪಸ್ವಿಗಳ, ಸಿದ್ಧರ ಒಂದು ಜೀವನ, ಅವರ ಧ್ಯೇಯ, ಹಾಗೆ ಅವರ ಅತ್ಯುನ್ನತವಾದ ಸ್ಥಿತಿಯನ್ನು ನಮಗೂ ಕೂಡ ಅನುಭವಿಸಲಿ ಅಂತಕ್ಕಂಥ ಒಂದು ಮಾರ್ಗದರ್ಶನವನ್ನು ಈ ವರ್ಣಚಿತ್ರಗಳ ಮೂಲಕ ನಾವು ಪಡಿಬಹುದು. ಈ ವರ್ಣಚಿತ್ರಗಳು ನಮಗೆ ಬಹಳಷ್ಟು ಕಥೆಗಳನ್ನು ಹೇಳ್ತವೆ, ಬಹಳಷ್ಟು ಜೀವನದ ಪಾಠಗಳನ್ನ ಹೇಳ್ಕೊಡ್ತವೆ, ಬಹಳಷ್ಟು ಜೀವನದ ಒಂದು ಧ್ಯೇಯ, ಅದರ ಒಂದು ಅತ್ಯುನ್ನತ ಸ್ಥಿತಿಯನ್ನು ಕೂಡ ನಮಗೆ ತಿಳಿಸ್ಕೊಡುತ್ತವೆ. ಖಂಡಿತ ಇದೊಂದು ನನಗೆ ಅದ್ಭುತವಾದ ದೃಶ್ಯ ಆದ ಕಾರಣಕ್ಕಾಗಿ ಈ ಒಂದು ದೇವಸ್ಥಾನವನ್ನು ನಿಮಗೆ ತಿಳಿಸಿದ್ದೇನೆ, ತೋರಿಸಿದ್ದೇನೆ. ಖಂಡಿತ ನಿಮಗೆಲ್ರಿಗೂ ಇದು ಇಷ್ಟವಾಗಿತ್ತು ಅಂತಂದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಹಾಗೆ ನಾನು ಮುಂದಿನ ಒಂದು ಸಂಚಿಕೆಯಲ್ಲಿ, ಮುಂದಿನ ಒಂದು ವಿಡಿಯೋದಲ್ಲಿ ನಿಮಗೆ ಮತ್ತೊಂದು ಬೇರೆ ವಿಷಯದೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಧನ್ಯವಾದಗಳು. ಈ ದೇವಸ್ಥಾನ ಇದೆಲ್ಲ ವಿನ್ಯಾಸಗಳನ್ನ ನೀವೆಲ್ಲ ನೋಡಿದಿರಿ. ಈ ದೇವಸ್ಥಾನದಲ್ಲಿರ್ತಕ್ಕಂಥ ವರ್ಣಚಿತ್ರಗಳನ್ನ ನೋಡಿದಿರಿ, ಪ್ರವೇಶ ದ್ವಾರವನ್ನು ಕೂಡ ನೋಡಿದಿರಿ, ಸುಂದರವಾದ ಗೋಪುರವನ್ನು ನೋಡಿದಿರಿ, ಈ ದೇವಸ್ಥಾನದ ಗರ್ಭಗುಡಿಯ ಭಾಗವನ್ನು ಕೂಡ ನೋಡಿದಿರಿ. ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದರೆ, ಈ ಗ್ರಾಮದಲ್ಲಿ ಎಲ್ಲ ದೇವಸ್ಥಾನಗಳಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆಗಳನ್ನ ಮಾಡ್ತಾರೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಯಾವುದೇ ಲೌಡ್ ಸ್ಪೀಕರ್ಗಳನ್ನ ಹಚ್ಚದೆ ಕೇವಲ ಈ ದೇವಸ್ಥಾನಗಳಲ್ಲಿ ಜಾಗಟೆ, ಗಂಟೆ, ಡಮರು ಹಾಗೂ ಶಂಖದ ನಾದಗಳ ಮೂಲಕ ಮಂಗಳಕರವಾದಂಥ ಶಬ್ದವನ್ನು, ಮಂಗಳಕರವಾದಂಥ ಸಂಗೀತಮಯವಾದಂತಹ ಒಂದು ವಾತಾವರಣವನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಒಂದು ನಿರ್ಮಿಸಿರ್ತಾರೆ. ಆ ಬ್ರಾಹ್ಮಿ ಮುಹೂರ್ತದಲ್ಲಿ ಎಲ್ಲ ಮಂಗಳಕರವಾದ ವಾದ್ಯಗಳ ಮೂಲಕ ದೇವರಿಗೆ ಒಂದು ಪೂಜೆಯನ್ನು ಸಲ್ಲಿಸ್ತಾರೆ. ಈ ಮೂಲಕ ಊರಿನಲ್ಲಿ ಒಂದು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಒಂದು ಸುಂದರವಾದ ವಾತಾವರಣವನ್ನು ನಾವು ಅನುಭವಿಸಲಿಕ್ಕೆ ಇಲ್ಲಿ ಸಿಗತ್ತೆ. ಕೆಲವೊಂದು ಕಡೆ ನಾವು ನೋಡ್ತಾ ಇದ್ದೀವಿ.